Hello friends, welcome to my channel. ಈ ವಿಡಿಯೋದಲ್ಲಿ ನೀರ್ಸೋಣೆ ಗಿಡಗಳಿಗೆ ಹಾಕುವ ಒಂದು ಫರ್ಟಿಲೈಸರನ್ನು ಯಾವ ಥರ ಪ್ರಿಪೇರ್ ಮಾಡಿಕೊಳ್ಳೋದು ಅಂತ ಹೇಳ್ತಾ ಇದ್ದೀನಿ. ಈ ನೀರ್ಸೋಣೆ ಗಿಡಗಳಿಗೆ ನಾವು ರೆಗ್ಯುಲರ್ ಆಗಿ ಹದಿನೈದು ದಿವಸಕ್ಕೊಮ್ಮೆ ಆದರೂ ಫರ್ಟಿಲೈಸರ್ನ ಕೊಡಲೇಬೇಕಾಗ್ತದೆ. ಗಿಡವನ್ನು ನೆಟ್ಕೊಂಡು ಒಂದು ತಿಂಗಳಾದ ನಂತರ ರೆಗ್ಯುಲರ್ ಆಗಿ ನಾವು ಹದಿನೈದು ದಿವಸಕ್ಕೊಮ್ಮೆ ಫರ್ಟಿಲೈಸರ್ನ ಕೊಡಬೇಕಾಗುತ್ತೆ. ಒಂದು ಸಲ ನಾವು ಗಿಡವನ್ನು ನೆಡುವಾಗ ಹಾಕ್ಕೊಂಡ ಫರ್ಟಿಲೈಸರ್ ಕಾಂಪೋಸ್ಟ್ಗಳು ಒಂದು ತಿಂಗಳ ತನಕ ಗಿಡದ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಆಮೇಲೆ ನಾವು ಫರ್ಟಿಲೈಸರನ್ನು ರೆಗ್ಯುಲರ್ ಆಗಿ ಕೊಡಬೇಕಾಗತ್ತೆ. ನಾನು ನನ್ನ ನೀರ್ಸೋಣೆ ಗಿಡಗಳಿಗೆ ಜಾಸ್ತಿಯಾಗಿ ಲಿಕ್ವಿಡ್ ಫರ್ಟಿಲೈಸರನ್ನೇ ಹಾಕ್ತಾ ಇರ್ತೀನಿ ಯಾವಾಗಲೂ. ಈ ನೀರ್ಸೋಣೆ ಗಿಡಗಳಿಗೆ ನೀರು ಜಾಸ್ತಿಯಾಗಿ ಬೇಕಾಗಿರೋದ್ರಿಂದ ನಾವು ಯಾವಾಗಲೂ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನೇ ಹಾಕ್ತಾ ಇದ್ದರೆ ಗಿಡಗಳ ಬೆಳವಣಿಗೆ ಚೆನ್ನಾಗಿ ಆಗ್ತದೆ, ಹಾಗೆ ಹೂ ಕೂಡ ಚೆನ್ನಾಗಿ ಬರ್ತದೆ. ಯಾವ ಲಿಕ್ವಿಡ್ ಫರ್ಟಿಲೈಸರನ್ನು ಬೇಕಾದರೂ ಕೂಡ ನಾವು ನೀರ್ಸೋಣೆ ಗಿಡಗಳಿಗೆ ಹಾಕ್ಕೊಳ್ಬಹುದು. ನಾನಿಲ್ಲಿ ಹಾಕ್ತಾ ಇರುವ liquid fertiliser banana peel fertiliser. ಈ ಬನಾನಾ ಪೀಲ್ ಫರ್ಟಿಲೈಸರ್ ಬಗ್ಗೆ ನಾನು ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೇನೆ. ಆದರೆ ನಾನು ಈ ಸಲ ಫರ್ಟಿಲೈಸರನ್ನು ಪ್ರಿಪೇರ್ ಮಾಡುವಾಗ ಅದಕ್ಕೆ ಇನ್ನೊಂದು ವಸ್ತುವನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಬಾಳೆಹಣ್ಣಿನ ಸಿಪ್ಪೆಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಒಳ್ಳೆಯದು. ಇಡೀ ಇಡಿಯಾಗಿ ಹಾಕಿದರೂ ಪರವಾಗಿಲ್ಲ. ನಾನಿಲ್ಲಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಪೊಟ್ಯಾಷಿಯಂ, ಮೆಗ್ನೀಷಿಯಂ ಹಾಗೂ ಕ್ಯಾಲ್ಸಿಯಂ ಅಂಶ ಜಾಸ್ತಿ ಇರ್ತದೆ. ಕ್ಯಾಲ್ಸಿಯಂ ಅಂಶ ಜಾಸ್ತಿ ಇರೋದ್ರಿಂದ ಬೇರುಗಳ ಬೆಳವಣಿಗೆಗೆ ಇದು ತುಂಬಾ ಸಹಾಯ ಮಾಡ್ತದೆ. ಇದಕ್ಕೆ ನಾನು ಒಂದು ಚಿಕ್ಕ ಬೆಲ್ಲದ ತುಂಡನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲದಲ್ಲಿ ಕ್ಯಾಲ್ಸಿಯಂ, ಪೊಟ್ಯಾಷಿಯಂ ಹಾಗೂ ಕಬ್ಬಿಣದ ಅಂಶ ಜಾಸ್ತಿಯಾಗಿ ಇರ್ತದೆ. ಇದರಿಂದ ಗಿಡದ ಬೇರುಗಳು ಗಟ್ಟಿಯಾಗಿ ಗಿಡ ಚೆನ್ನಾಗಿ ಬೆಳೀತದೆ. ಇವೆರಡನ್ನು ಒಟ್ಟಿಗೆ ಒಂದು ಡಬ್ಬದಲ್ಲಿ ಹಾಕಿ ಎರಡು ದಿನಗಳ ಕಾಲ ಹಾಗೆ ಬಿಡಬೇಕು. ಇದನ್ನು ಡಬ್ಬದಲ್ಲಿ ಹಾಕಿಬಿಟ್ಟು ನಾವು ಇಪ್ಪತ್ನಾಲ್ಕು ಗಂಟೆ ಕಳೆದ ನಂತರ, ಅಂದರೆ ಒಂದು ದಿನದ ನಂತರ ಅದನ್ನು ಪುನಃ ಓಪನ್ ಮಾಡಿ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಬೇಕು. ಇದನ್ನು ನಾವು ಒಂದು ದಿವಸ ಇಟ್ಕೊಂಡ್ರೂ ಸಾಕಾಗುತ್ತದೆ. ಆದರೆ ಎರಡು ದಿವಸ ಇಟ್ಕೊಳ್ಳೋದ್ರಿಂದ ಈ ಬಾಳೆಹಣ್ಣಿನ ಸಿಪ್ಪೆಯಲ್ಲಿರುವ ಎಲ್ಲ ಅಂಶಗಳು ಈ ನೀರಲ್ಲಿ ಚೆನ್ನಾಗಿ ಬಿಟ್ಕೊಳ್ತದೆ.
ಈಗ ಎರಡು ದಿವಸ ಆಗಿದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಇದು ಡಿಕಂಪೋಸ್ ಆಗಿದೆ ಅಂತ. ಬಾಳೆಹಣ್ಣಿನ ಸಿಪ್ಪೆಯಲ್ಲಿರುವ ಎಲ್ಲ ಅಂಶಗಳು ಈ ನೀರಲ್ಲಿ ಬಿಟ್ಕೊಂಡಿದೆ. ಇದನ್ನೀಗ ನಾವು ಸರಿಯಾಗಿ ಕೈಯಿಂದ ಹಿಂಡ್ಕೊಳ್ಬೇಕು. ನೀರಿನ ಕಲರ್ ಕೂಡ ಎಷ್ಟು ಚೇಂಜ್ ಆಗಿದೆ ಅಂತ ನೀವೇ ನೋಡ್ತಾ ಇರಬಹುದು. ಈ ಲಿಕ್ವಿಡನ್ನು ನಾವು ಈಗ ಡೈರೆಕ್ಟಾಗಿ ಗಿಡಗಳಿಗೆ ಹಾಕಬಾರ್ದು. ಇದನ್ನು ಚೆನ್ನಾಗಿ ಡೈಲ್ಯೂಟ್ ಮಾಡಿ ನಾವು ಹಾಕಬೇಕಾಗತ್ತೆ. ಒಂದರಿಂದ ಒಂದೂವರೆ ಲೀಟರ್ ನೀರಿಗೆ ನಾವು ಬನಾನಾ ಪೀಲನ್ನು ಹಾಕಿ ಇಟ್ಕೊಂಡ್ರೆ ನಾಲ್ಕರಿಂದ ಐದು ಲೀಟರ್ ನೀರಿಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈ ಲಿಕ್ವಿಡನ್ನು ಬೇಕಾದರೆ ಫಿಲ್ಟರ್ ಮಾಡಿ ಕೂಡ ಹಾಕ್ಕೊಳ್ಬಹುದು, ಇಲ್ಲ ಹಾಗೇನೇ ಕೂಡ ಹಾಕ್ಕೊಳ್ಬಹುದು. ನಾನಿಲ್ಲಿ ಫಿಲ್ಟರ್ ಮಾಡ್ಕೊಳ್ತಾ ಇಲ್ಲ, ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ಈ ಸಿಪ್ಪೆಯನ್ನು ನಾವು ಯಾವುದಾದ್ರೂ ಪಾಟಿಗೆ ಅಥವಾ ಗ್ರೌಂಡಲ್ಲಿ ಹಾಕಿದ ಗಿಡಕ್ಕೆ ಮಲ್ಚಿಂಗ್ ರೀತಿ ಇದನ್ನು ಯೂಸ್ ಮಾಡ್ಕೊಳ್ಬಹುದು. ಈ ನೀರ್ಸೋಣೆ ಗಿಡಗಳನ್ನು ನಾನು ನೆಟ್ಟು ಒಂದು ತಿಂಗಳಾಗ್ತಾ ಬಂತು. ನೆಟ್ಟ ನಂತರ ಯಾವುದೇ ರೀತಿಯ ಫರ್ಟಿಲೈಸರ್ನ ಇದಕ್ಕೆ ಹಾಕಲಿಲ್ಲ. ಆದ್ದರಿಂದ ನಾನು ಈಗ ಫಸ್ಟ್ ಟೈಮ್ ಇದಕ್ಕೆ ಫರ್ಟಿಲೈಸರ್ನ ಹಾಕ್ತಾ ಇದ್ದೀನಿ. ಈ ಗಿಡಗಳಲ್ಲಿ ಇಷ್ಟೊತ್ತಿಗೆ ತುಂಬ ಹೂವು ಬರಬೇಕಿತ್ತು. ಯಾಕೆಂದರೆ ನೀರ್ಸೋಣೆ ಗಿಡಗಳನ್ನು ಜೂನ್ ಜುಲೈ ತಿಂಗಳಲ್ಲೇ ನೆಡಲಿಕ್ಕೆ ಸ್ಟಾರ್ಟ್ ಮಾಡಬಹುದು. ನಾನು ಮಾತ್ರ ಗಿಡವನ್ನು ನೆಟ್ಕೊಂಡಿದ್ದೇ ಲೇಟ್ ಆಯಿತು. ಸೊ ಗಿಡದಲ್ಲಿ ಈಗ ಹೂವು ಬರ್ತಾ ಇಲ್ಲ, ಚಿಗುರು ಬರ್ತಾ ಇದೆ ಅಷ್ಟೇ. ಇನ್ನೂ ರೆಗ್ಯುಲರಾಗಿ ಫರ್ಟಿಲೈಸರ್ಗಳನ್ನು ಹಾಕ್ತಾ ಇದ್ದರೆ ಗಿಡದಲ್ಲಿ ಚೆನ್ನಾಗಿ ಹೂವು ಬರ್ತದೆ. ಈ ಮಗ್ನಲ್ಲಿ ಅರ್ಧ ಮಗ್ಗಾಗುವಷ್ಟು ಹಾಕ್ತಾ ಇದ್ದೀನಿ ಎಲ್ಲ ಗಿಡಗಳಿಗೂ. ಗ್ರೌಂಡಲ್ಲಿ ಹಾಕಿದ ಗಿಡವಾದರೆ ಸ್ವಲ್ಪ ಜಾಸ್ತಿ ಆದರೆ ಪರವಾಗಿಲ್ಲ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ಬರ್ತದೆ. ನೀರ್ಸೋಣೆ ಗಿಡಗಳಿಗೆ ಹಾಕುವ ಫರ್ಟಿಲೈಸರನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದೀನಿ. ಹಾಗೆಯೇ ನನ್ನ ಚಾನಲ್ಗೆ ನೀವು ವಿಸಿಟ್ ಮಾಡಿದರೆ ಅಲ್ಲಿ ನೀರ್ಸೋಣೆ ಗಿಡಗಳನ್ನು ಯಾವ ರೀತಿ ನೆಡಬಹುದು, ಹಾಗೆ ನೆಡುವಾಗ ಯಾವ ಕಾಂಪೋಸ್ಟನ್ನು ಹಾಕಿದ್ದೀನಿ ಅನ್ನೋದನ್ನು ತಿಳಿಸಿದ್ದೀನಿ. Thank you for watching.